ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ಇತಿಹಾಸ ವಿಷಯದ ಆನ್ಲೈನ್ ಕ್ಲಾಸಿಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ ಐದು ಪಾಯಿಂಟ್ ನಾಲ್ಕು ವಿಜಯನಗರ ಸಾಮ್ರಾಜ್ಯದ ಕುರಿತು ಚರ್ಚೆ ಮಾಡ್ತಾ ಇದ್ವಿ. ಈ ವಿಜಯನಗರ ಸಾಮ್ರಾಜ್ಯದ ಐತಿಹಾಸಿಕ ಹಿನ್ನೆಲೆ, ಅದರ ಮೂಲ, ಜೊತೆಗೆ ರಾಜಕೀಯ ಇತಿಹಾಸದೊಂದಿಗೆ ಕೃಷ್ಣದೇವರಾಯನ ಜೀವನ ಮತ್ತು ಸಾಧನೆ ಬಗ್ಗೆ ಗಮನಿಸಿದ್ವಿ. ಇದರಲ್ಲಿ ಮುಖ್ಯವಾಗಿ ಕೃಷ್ಣದೇವರಾಯ ಕೈಗೊಂಡಿರ್ತಕ್ಕಂಥ ಯುದ್ಧಗಳಲ್ಲಿ ನಾವು ಮಹತ್ವದ ಕೆಲವೊಂದಿಷ್ಟು ಯುದ್ಧಗಳನ್ನು ಚರ್ಚೆ ಮಾಡಿದ್ವಿ. ಇನ್ನು ಕೊನೆಯದಾಗಿ ಶ್ರೀಕೃಷ್ಣ ದೇವರಾಯನ ಅಂತಿಮ ದಿನಗಳು ಯಾವ ರೀತಿ ಇದ್ದವು ಅಥವಾ ಅವನ ವ್ಯಕ್ತಿತ್ವ ಯಾವ ರೀತಿ ಇತ್ತಂದರೆ, ಕೃಷ್ಣದೇವರಾಯ ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ಅರಸರಲ್ಲಿ ಒಬ್ಬ. ಸ್ವತಃ ಕವಿಯಾಗಿದ್ದು ಸಾಹಿತ್ಯ ಕ್ಷೇತ್ರಕ್ಕೆ ವಿಶೇಷವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿ ಆ ಕ್ಷೇತ್ರವನ್ನು ಬೆಳೆಸಿರ್ತಕ್ಕಂಥ ವ್ಯಕ್ತಿ. ಇವರು ಅಮುಕ್ತ ಮೌಲ್ಯದ, ಜಾಂಬವತಿ ಕಲ್ಯಾಣ ಮತ್ತು ಉಷಾ ಪರಿಣಯಂ ಎಂಬ ಕೃತಿಗಳನ್ನು ಕೂಡ ರಚನೆ ಮಾಡಿದರು. ಅಷ್ಟೇ ಅಲ್ಲದೆ ಇವನ ಆಸ್ಥಾನದಲ್ಲಿ ಅಷ್ಟದಿಗ್ಜರೆಂಬ ಎಂಟು ಮಹಾಕವಿಗಳು ಆಶ್ರಯವನ್ನು ಪಡೆದಿದ್ದರು. ಆಮೇಲೆ ಇವರು ಸಿಂಹಾಸನಕ್ಕೆ ಬಂದ ಕೂಡಲೇ ಮಾಡಿರ್ತಕ್ಕಂಥ ಸಾಮಾಜಿಕ ಪರ ಕಾರ್ಯಗಳೆಂದರೆ, ಅಧಿಕಾರಕ್ಕೆ ಬಂದ ನಂತರ ಇವರು ವಿವಾಹ ಸುಂಕವನ್ನು ರದ್ದುಪಡಿಸಿದರು. ಅಷ್ಟೇ ಅಲ್ಲದೆ ತಿರುಪತಿ ವೆಂಕಟೇಶ್ವರನ ಆರಾಧ್ಯ ಭಕ್ತರಾಗಿರ್ತಕ್ಕಂಥವರು ತನ್ನ ತಾಯಿ ನಾಗಲಾದೇವಿಯವರ ಸ್ಮರಣಾರ್ಥಕವಾಗಿ ನಾಗಲಾಪುರ ಅಂದರೆ ಇವತ್ತಿನ ಹೊಸಪೇಟೆ ಎಂಬ ನಗರವನ್ನು ನಿರ್ಮಿಸಿದರು. ಹಾಗೂ ವ್ಯಾಸತೀರ್ಥ ಎಂಬ ಪಂಡಿತರನ್ನು ಸಿಂಹಾಸನದ ಮೇಲೆ ಕೂರಿಸಿ ಗೌರವಿಸಿದರು. ಜೊತೆಗೆ ಹಂಪಿಯಲ್ಲಿ ಪುರಂದರ ಮಂಟಪವನ್ನು ನಿರ್ಮಿಸಿದರು. ಹಾಗೂ ಕವಿ ಅಲ್ಲಸಾನಿ ಪೆದ್ದನ್ನ ನನ್ನ ಪಟ್ಟದ ಆನೆಯ ಮೇಲೆ ಕೂರಿಸಿ ಗೌರವಿಸಿರ್ತಕ್ಕಂಥ ಮಹಾನ್ ಅರಸರಿವರು. ಅದರ ಜೊತೆಗೆ ಕೃಷ್ಣದೇವರಾಯರು ಕುಡಿಯುವ ನೀರು, ನೀರಾವರಿಗಾಗಿ ಹಲವಾರು ಕೆರೆ ಕಾಲುವೆಗಳನ್ನು ನಿರ್ಮಿಸಿದರು. ಜೊತೆಗೆ ಇಂದಿಗೂ ರೈತರ ಬಳಕೆಗೆ ಅವು ಯೋಗ್ಯವಾಗಿವೆ ಅಂತ ಹೇಳ್ಬೋದು. ಜೊತೆಗೆ ಹಂಪಿಯ ಜನತೆಗಾಗಿ ಬೃಹದಾಕಾರದ ಜಲಾಶಯ ನಿರ್ಮಿಸಿ ಕಾಲುವೆಗಳ ಮೂಲಕ ನೀರಾವರಿಯನ್ನು ಅವರು ರಾಜಧಾನಿಯಲ್ಲಿ ಒದಗಿಸಿದರು. ಅಷ್ಟೇ ಅಲ್ಲದೆ ರಾಜರು ಸ್ವತಃ ಕಲಾ ಆರಾಧಕರಾಗಿದ್ದರು. ಜೊತೆಗೆ ಇವರಿಗೆ ಇತರರಿಗೂ ಕೂಡ ಅವರು ಸ್ಫೂರ್ತಿಯನ್ನು ನೀಡಿದರು. ಇದಕ್ಕೆ ನಿರ್ದೇಶನ ಅಂದರೆ ವಿರೂಪಾಕ್ಷಿ ಸ್ವಾಮಿಯ ಒಂದು ಚೈತ್ರೋತ್ಸವ ಸಮಯದಲ್ಲಿ ತಾವೇ ಸ್ವತಃ ಬರೆದಿರ್ತಕ್ಕಂಥ ನಾಟಕ ಜಾಂಬವತಿ ಕಲ್ಯಾಣದಲ್ಲಿ ಕೃಷ್ಣನ ಪಾತ್ರ ಮಾಡಿ ಪ್ರದರ್ಶನ ನೀಡುವ ಮೂಲಕ ಅಂದಿನ ಜನರ ಮೆಚ್ಚುಗೆಯನ್ನು ಪಡೆದಿರ್ತಕ್ಕಂಥ ಅರಸರು. ಇವರಿಗೆ ಕನ್ನಡ ರಾಜ್ಯ ರಮಾರಮಣ, ಕವಿ ಪುಂಗವ, ಕರ್ನಾಟಕಾಂಧ್ರ ಭೋಜ, ಯವನರಾಜ್ಯ ಪ್ರತಿಷ್ಠಾಪನಾಚಾರ್ಯ ಎಂಬ ಬಿರುದುಗಳು ಕೂಡ ಇದ್ವು. ಇಂಥ ಮಹಾನ್ ಅರಸ ತನ್ನ ಕೊನೆಯ ದಿನಗಳನ್ನು ದುಃಖದಿಂದ ಕಳೆದ. ಕಾರಣ, ಸಾಶ ಹದಿನೈದು ನೂರ ಇಪ್ಪತ್ತ್ನಾಲ್ಕರಲ್ಲಿ ಅವನ ಏಕಮಾತ್ರ ಪುತ್ರ ತಿರುಮಲನು ಸಂಶಯಾಸ್ಪದವಾಗಿ ತೀರಿಕೊಂಡ. ಹೀಗಾಗಿ ಈ ಘಟನೆಯಿಂದ ಮನನೊಂದ ರಾಜ ಸಾಶ ಹದಿನೈದು ನೂರ ಇಪ್ಪತ್ತೊಂಬತ್ತರಲ್ಲಿ ಮರಣ ಹೊಂದಿದ ಅಂತಕ್ಕಂಥ ಒಂದು ಇತಿಹಾಸ ನಾವು ನೋಡಬಹುದು. ಇಷ್ಟು ಕೃಷ್ಣದೇವರಾಯನ ಜೀವನ ಮತ್ತು ಸಾಧನೆ ಬಗ್ಗೆ ನೀವು ಬರಿಬೇಕಾಗ್ತದೆ. ಇನ್ನು ಮುಂದೆ ಇವತ್ತಿನ ದಿನ ನಾವು ಮತ್ತೊಂದು ಐತಿಹಾಸಿಕ ಯುದ್ಧದ ಬಗ್ಗೆ ಚರ್ಚೆ ಮಾಡೋಣ. ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವಾಗಿರ್ತಕ್ಕಂಥ ಹಾಗೂ ಭಾರತ ಇತಿಹಾಸದಲ್ಲಿ ಅತ್ಯಂತ ಭೀಕರವಾಗಿರ್ತಕ್ಕಂಥ ಯುದ್ಧಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ತಾಳಿಕೋಟೆ ಕದನ ಬಗ್ಗೆ ಇವತ್ತಿನ ದಿನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಈ ತಾಳಿಕೋಟೆ ಕದನ ಯಾಕಾಯಿತು, ಯಾರ್ಯಾರ ನಡುವೆ ಆಯಿತು, ಜೊತೆಗೆ ಅದರ ಪರಿಣಾಮಗಳು ಏನಾಗಿದ್ದು ಅಂತಕ್ಕಂಥದ್ದು ಇವತ್ತಿನ ದಿನ ನಮಗೆ ಚರ್ಚೆಯ ವಿಷಯವಾಗಿದೆ. ಈ ತಾಳಿಕೋಟೆ ಕದನ ವಿಜಯನಗರ ಸಾಮ್ರಾಜ್ಯ ಇತಿಹಾಸದಲ್ಲಿ ಒಂದು ನಿರ್ಣಾಯಕ ಕದನವಾಗಿತ್ತು. ಈ ಕದನ ಮುಖ್ಯವಾಗಿ ಒಂದು ನಲವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಡೆದಿತ್ತು ಅಂತ ಹೇಳ್ತಾರೆ. ಅದು ಕೂಡ ರಕ್ಕಸಗಿ ಮತ್ತು ತಂಗಡಿ, ಅಂದರೆ ತಾಳಿಕೋಟೆ ಸಮೀಪದ ಎರಡು ಹಳ್ಳಿ ರಕ್ಕಸಗಿ ಮತ್ತು ತಂಗಡಿ ಗ್ರಾಮಗಳ ಮಧ್ಯದಲ್ಲಿ ಈ ಕದನ ನಡೀತು ಅಂತ ಹೇಳ್ತಾರೆ. ಹೀಗಾಗಿ ಈ ಕದನವನ್ನು ತಾಳಿಕೋಟೆ ಕದನ ಅಥವಾ ರಕ್ಕಸ್ ತಂಗಡಿ ಕದನ ಅಂತೇಳಿ ಕೂಡ ಕರೀತಾರೆ. ಹದಿನೈದು ನೂರ ಅರವತ್ತೈದರಲ್ಲಿ ಸಂಭವಿಸಿರ್ತಕ್ಕಂಥ ಈ ಯುದ್ಧ ವಿದ್ವಾಂಸರ ಪ್ರಕಾರ ಇದೊಂದು ನಿರ್ಣಾಯಕ ಕದನ ಕೃಷ್ಣ ಬನಹಟ್ಟಿ ಎಂಬಲ್ಲಿ ನಡೆದಿದ್ದರಿಂದ ಬನ್ನಿಹಟ್ಟಿ ಕದನವೆಂದು ಕೂಡ ಕರೀಲಾಗಿದೆ. ಆಮೇಲೆ ಈ ಕದನದಲ್ಲಿ ವಿಜಯನಗರದ ನಾಯಕತ್ವವನ್ನು ಅಳಿಯ ರಾಮರಾಯ ವಹಿಸಿದರು. ವಿರೋಧಿ ಗುಂಪಿನಲ್ಲಿ ಶಾಹಿ ಸುಲ್ತಾನರ ಒಕ್ಕೂಟ ಸೈನ್ಯವಿತ್ತು. ಅಂದರೆ ಶಾಹಿ ಸುಲ್ತಾನರ ಒಂದು ಸಂಯುಕ್ತ ಸೈನ್ಯದ ವಿರುದ್ಧ ವಿಜಯನಗರ ಸಾಮ್ರಾಜ್ಯದ ಸೈನ್ಯ ಹೋರಾಡುವಂಥ ಸಂದರ್ಭ ಬಂದಿತ್ತು. ಆಮೇಲೆ ಈ ಒಕ್ಕೂಟ ಸೈನ್ಯ ಬಿಜಾಪುರದ ಆದಿಲ್ ಶಾಹಿಗಳು, ಅಹಮದ್ನಗರದ ನಿಜಾಂ ಶಾ, ಗೋಲ್ಕೊಂಡದ ಕುತುಬ್ ಶಾ ಹಾಗೂ ಬೀದರ್ನ ಬರೀದ್ ಶಾ ಸುಲ್ತಾನರ ಮಹಾನ್ ಬೃಹತ್ ಸೈನ್ಯ ಇದು. ಈ ಸೈನ್ಯ ವಿಜಯನಗರ ಸಾಮ್ರಾಜ್ಯದ ಸೆಣಸಾಡುವಂಥ ಒಂದು ಪ್ರಮೇಯ ಬಂತು. ಇದಕ್ಕೆ ಹಲವಾರು ಕಾರಣಗಳು ಕೂಡ ಇದ್ದವು. ಯಾಕಂದರೆ ಹದಿನೈದು ನೂರ ಅರವತ್ತೈದರಲ್ಲಿ ಸಂಭವಿಸಿರ್ತಕ್ಕಂಥ ಶಾಹಿ ಸುಲ್ತಾನರ ಮತ್ತು ವಿಜಯನಗರ ಸಾಮ್ರಾಜ್ಯದ ನಡುವಿನ ಈ ತಾಳಿಕೋಟೆ ಕದನಕ್ಕೆ ಮುಖ್ಯ ಕಾರಣಗಳು ಅಂದರೆ ನಾವು ಮುಖ್ಯವಾಗಿ ನೋಡೋದು ದ್ವಾ ಪ್ರದೇಶದ ಮೇಲೆ ಹಿಡಿತವನ್ನು ಸಾಧಿಸುವುದು, ಪ್ರಭುತ್ವವನ್ನು ಸಾಧಿಸಲಿಕ್ಕೆ ಈ ಕದನವಾಯಿತು. ಯಾಕಂದರೆ ಫಲವತ್ತಾಗಿರ್ತಕ್ಕಂಥ ಕೃಷ್ಣ ಮತ್ತು ತುಂಗಭದ್ರಾ ನದಿಗಳ ನಡುವಣ ದ್ವಾ ಪ್ರದೇಶವು ಎರಡು ಶಕ್ತಿಗಳ ನಡುವೆ ವೈರತ್ವಕ್ಕೆ ಕಾರಣವಾಗಿ ಈ ಯುದ್ಧಕ್ಕೂ ಕಾರಣವಾಯಿತು ಅಂತ ಹೇಳ್ತಾರೆ. ಅಂದರೆ ಈ ಕೃಷ್ಣ ಮತ್ತು ತುಂಗಭದ್ರಾ ನದಿ ನದಿಗಳ ನಡುವೆ ಇರತಕ್ಕಂಥ ಒಂದು ದೋಬ್, ಎರಡು ನದಿಗಳ ನಡುವಿನ ಪ್ರದೇಶವನ್ನು ತಾವು ಏಕಸ್ವಾಮ್ಯತೆಯನ್ನು ಹೊಂದಬೇಕು, ತಾವು ಅದರ ಮೇಲೆ ಹಕ್ಕನ್ನು ಚಲಾಯಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ ವಿಜಯನಗರದ ಅರಸರಿಗೂ ಹಾಗೂ ಈ ಶಾಹಿ ಸುಲ್ತಾನರಿಗೂ ಆಗಾಗ ಘರ್ಷಣೆ ಮುಂದುವರೆದಿತ್ತು. ಅದು ಮುಂದೆ ತಾಳಿಕೋಟೆ ಕದನಕ್ಕೂ ಕೂಡ ಕಾರಣವಾಯಿತು ಅಂತ ಹೇಳ್ತಾರೆ. ಆನಂತರ ಧಾರ್ಮಿಕ ಭಿನ್ನತೆ, ವಿಜಯನಗರ ಹಾಗೂ ಶಾಹಿ ಸುಲ್ತಾನರ ನಡುವಿದ್ದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಭಿನ್ನತೆಗಳು ಕೂಡ ಈ ಒಂದು ತಾಳಿಕೋಟೆ ಯುದ್ಧಕ್ಕೆ ಕಾರಣವಾಗಿತ್ತು. ಕಾರಣ ಇಲ್ಲಿ ನಾವು ಮತಾಂಧ ಆಡಳಿತದ ಪದ್ಧತಿ ಅನುಸಾರವಾಗಿ ತಮ್ಮ ಧರ್ಮ ಶ್ರೇಷ್ಠ, ತಮ್ಮ ಸಂಸ್ಕೃತಿ ಶ್ರೇಷ್ಠ ಅಂತಕ್ಕಂಥ ಶಾಹಿ ಸುಲ್ತಾನರು ಒಂದೆಡೆ, ಇನ್ನೊಂದೆಡೆಗೆ ಹಿಂದುತ್ವವನ್ನು ರಕ್ಷಿಸಬೇಕು, ಹಿಂದೂ ಧರ್ಮದ ಶ್ರೇಷ್ಠತೆಯನ್ನು ತಿಳಿಬೇಕು ಅಂತಕ್ಕಂಥದ್ದು ವಿಜಯನಗರ ಸಾಮ್ರಾಜ್ಯ ಒಂದು ಕಡೆ. ಹೀಗಾಗಿ ಇವರಲ್ಲಿರ್ತಕ್ಕಂಥ ಆಚಾರ ವಿಚಾರ ಪದ್ಧತಿಗಳು, ಸಾಂಸ್ಕೃತಿಕ ಅಂಶಗಳು ಭಿನ್ನವಾಗಿದ್ದರಿಂದ ಯುದ್ಧಕ್ಕೆ ಮುಖ್ಯವಾಗಿರ್ತಕ್ಕಂಥ ಒಂದು ಕಾರಣವಾಯಿತು ಅಂತ ಹೇಳ್ತಾರೆ. ನಂತರ ಅಳಿಯ ರಾಮರಾಯನ ನೀತಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು. ಈ ಅಳಿಯ ರಾಮರಾಯ ಅನುಸರಿಸಿರ್ತಕ್ಕಂಥ ಆಡಳಿತದ ನೀತಿ ಮುಂದೆ ವಿಜಯನಗರ ಸಾಮ್ರಾಜ್ಯದ ಒಂದು ತಾಳಿಕೋಟೆ ಕದನಕ್ಕೆ ಕಾರಣವಾಯಿತು. ಯಾವ ರೀತಿ ಅಂದರೆ, ಅರಿವಿಡು ಮನೆತನದ ರಾಮರಾಯನು, ಅರಿವಿಡು ಮನೆತನದ ರಾಮರಾಯ, ಅರಿವಿಡು ಮನೆತನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಈ ರಾಮರಾಯ ಕೃಷ್ಣದೇವರಾಯನ ಮಗಳನ್ನು ವಿವಾಹವಾಗಿದ್ದ. ಕೃಷ್ಣದೇವರಾಯನ ಮಗಳನ್ನು ವಿವಾಹವಾಗಿರ್ತಕ್ಕಂಥ ಈ ರಾಮರಾಯ ಅಳಿಯ ರಾಮರಾಯ ಎಂದೇ ಅಂದು ಪ್ರ ಒಂದು ಪ್ರಸಿದ್ಧನಾಗಿದ್ದ ಅಂತ ಹೇಳ್ತಾರೆ. ಇವನು ಅಚ್ಯುತರಾಯ ಮತ್ತು ಸದಾಶಿವರಾಯರ ಕಾಲದಲ್ಲಿ ಸರ್ವಾಧಿಕಾರಿಯಾಗಿ ಹೊರಹೊಮ್ಮಿದ. ಅಂದರೆ ಅಚ್ಯುತರಾಯ ಮತ್ತು ಸದಾಶಿವರಾಯರ ಆಡಳಿತ ನಡೆದಿತ್ತಲ್ಲ, ಆ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಇವನು ಸರ್ವಾಧಿಕಾರಿಯಾಗಿ ಹೊರಹೊಮ್ಮತಾನೆ. ಜೊತೆಗೆ ಶಾಹಿ ಸುಲ್ತಾನರ ಆಂತರಿಕ ಕಚ್ಚಾಟದಲ್ಲಿ ಇವನು ಹಸ್ತಕ್ಷೇಪ ಮಾಡಿ ಬಿಜಾಪುರ ಹಾಗೂ ಅಹಮದ್ನಗರದ ಸುಲ್ತಾನರೊಂದಿಗೆ ಒಡೆದಾಳುವ ನೀತಿಯನ್ನು ಅನುಸರಿಸಿದ. ಅಂದರೆ ಇವನು ಈ ಶಾಹಿ ಸುಲ್ತಾನರ ಆಂತರಿಕ ಕಚ್ಚಾಟದಲ್ಲಿ ಭಾಗವಹಿಸಿ ಒಮ್ಮೆ ಒಂದು ಶಾಹಿ ಸುಲ್ತಾನರ ಪರವಾಗಿದ್ದರೆ ಮತ್ತೊಮ್ಮೆ ಒಂದು ಶಾಹಿ ಸುಲ್ತಾನರ ಪರವಾಗಿ ನಿಲ್ತಕ್ಕಂಥ ಈ ಅಳಿಯ ರಾಮರಾಯ ಆ ಅಹಮದ್ನಗರ್ ಮತ್ತು ಬಿಜಾಪುರದ ಸುಲ್ತಾನರ ನಡುವೆ ಒಡೆದಾಳುವ ನೀತಿಯನ್ನು, ಅಂದರೆ ಅವರ ನಡುವೆನೇ ಒಂದು ದ್ವೇಷ ಮತ್ಸರವನ್ನು ಮೂಡಿಸುವಂಥ ಒಂದು ಆಡಳಿತವನ್ನು ಅವನು ಅಲ್ಲಿ ಅನುಸರಿಸಲಿಕ್ಕೆ ಆರಂಭಿಸಿದ. ಹೀಗಾಗಿ ಕೊನೆಗೆ ಈ ಅಂಶವನ್ನು ತಿಳಿದಿರ್ತಕ್ಕಂಥ ಶಾಹಿಗಳು ತಮ್ಮ ವೈಮನಸ್ಸನ್ನು ಮರೆತು ವೈವಾಹಿಕ ಸಂಬಂಧಗಳ ಮೂಲಕ ಒಂದಾದರು. ಮುಂದೆ ಅಳಿಯ ರಾಮರಾಯನ ನೀತಿಯನ್ನು ಕಂಡಿರ್ತಕ್ಕಂಥ ಶಾಹಿ ಸುಲ್ತಾನರು ತಮ್ಮ ಹಿಂದಿರ್ತಕ್ಕಂಥ ವೈಮನಸ್ಸನ್ನು ಮರೆತು ಅವರು ರಕ್ತ ಸಂಬಂಧಿಗಳಾದರು ಅಂತ ಹೇಳ್ತಾರೆ. ಇದರ ಪರಿಣಾಮವಾಗಿ ಬಿಜಾಪುರ, ಅಹಮದ್ನಗರ್, ಗೋಲ್ಕೊಂಡ ಮತ್ತು ಬೀದರ್ನ ಶಾಹಿ ಸುಲ್ತಾನರ ಬೃಹತ್ ಸೈನ್ಯ ಒಕ್ಕೂಟವು ವಿಜಯನಗರ ಸಾಮ್ರಾಜ್ಯದ ವಿರುದ್ಧ ರಚನೆಗೊಂಡಿತು. ಹಾಗೂ ಅಳಿಯ ರಾಮರಾಯನ ನೀತಿಯ ವಿರುದ್ಧ ಅವರು ಯುದ್ಧ ಮಾಡಲಿಕ್ಕೆ ಮುಂದಾದರು. ಇಷ್ಟೆಲ್ಲ ಇದು ಹಿನ್ನೆಲೆ ಕಾರಣ. ಆದರೆ ತತ್ಕ್ಷಣ ಹೇಗಾದರೂ ಮಾಡಿ ಅಳಿಯ ರಾಮರಾಯನನ್ನು ಸೋಲಿಸಬೇಕು, ವಿಜಯನಗರ ಸಾಮ್ರಾಜ್ಯದ ಮೇಲೆ ಹಿಡಿತವನ್ನು ಸಾಧಿಸಬೇಕಂತಕ್ಕಂಥ ಶಾಹಿ ಸುಲ್ತಾನರ ಒಂದು ಕನಸು ಒಂದು ಕ್ಷುಲ್ಲಕವಾಗಿರ್ತಕ್ಕಂಥ ಕಾರಣಕ್ಕೆ ಅದು ಆರಂಭವಾಗ್ತದೆ. ಆ ಕಾರಣ ಅಂದರೆ ಬಿಜಾಪುರದ ಅಲಿ ಆದಿಲ್ ಶಾ ಅಳಿಯ ರಾಮರಾಯನನ್ನು ರಾಯಚೂರು ಕೋಟೆಯನ್ನು ಹಿಂದಿರುಗಿಸಬೇಕೆಂದು ಒತ್ತಾಯಿಸ್ತಾನೆ. ಇದು ತಕ್ಷಣದ ಕಾರಣ. ಒಂದು ಕ್ಷುಲ್ಲಕ ಕಾರಣ. ಅಳಿಯ ರಾಮರಾಯನ ಹಿಡಿತದಲ್ಲಿರ್ತಕ್ಕಂಥ ರಾಯಚೂರು ಕೋಟೆಯನ್ನು ಬಿಜಾಪುರದ ಅಲಿ ಆದಿಲ್ ಶಾ ಮರಳಿ ತನಗೆ ಒಪ್ಪಿಸಬೇಕು ಅಂತೇಳಿ ರಾಮನಿಗೆ ಕೇಳ್ಕೊತಾನೆ.
ಆಗ ಅಳಿಯ ರಾಮರಾಯ ಇದನ್ನು ನಿರಾಕರಿಸಿದ ಹಾಗೂ ಯುದ್ಧಭೂಮಿಯಲ್ಲೇ ಕೋಟೆಯನ್ನು ಮರಳಿ ಪಡೆಯಲು ಆ ಬಿಜಾಪುರದ ಸುಲ್ತಾನನಿಗೆ ತಿಳಿಸ್ತಾನೆ. ಇದು ಕದನಕ್ಕೆ ತತ್ಕ್ಷಣದ ಕಾರಣವಾಯಿತು. ಇದರಿಂದ ಕುಪಿತಗೊಂಡಿರ್ತಕ್ಕಂಥ ಬಿಜಾಪುರದ ಆದಿಲ್ ಶಾಹಿ ಅಲಿ ಆದಿಲ್ ಶಾಹಿ ಸಾಶ ಯುದ್ಧದ ಗತಿ ಸ್ಟಾರ್ಟ್ ಆಗ್ತದೆ. ಸಾಶ ಹದಿನೈದು ನೂರ ಅರವತ್ತೈದರ ಜನವರಿ ಇಪ್ಪತ್ತ ಮೂರನೇ ತಾರೀಕು ಮಂಗಳವಾರ ದಿನ ಐತಿಹಾಸಿಕ ತಾಳಿಕೋಟೆ ಕದನ ಆರಂಭವಾಗ್ತದೆ. ಈ ಕದನದಲ್ಲಿ ತೊಂಬತ್ತು ವರ್ಷದ ಮುದುಕನಾಗಿರ್ತಕ್ಕಂಥ ಅಥವಾ ತೊಂಬತ್ತು ವರ್ಷದ ವಯೋವೃದ್ಧನಾಗಿರ್ತಕ್ಕಂಥ ಅಳಿಯ ರಾಮರಾಯ ವಿಜಯನಗರ ಸಾಮ್ರಾಜ್ಯದ ನೇತೃತ್ವವನ್ನು ವಹಿಸ್ತಾನೆ. ಸೈನ್ಯದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಇವನು ವೀರಾವೇಶದಿಂದ ಹೋರಾಡ್ತಾನೆ. ಹಾಗೂ ಆರಂಭದಲ್ಲಿ ವಿಜಯನಗರ ಸೈನ್ಯ ಮೇಲುಗೈ ಸಾಧಿಸ್ತದೆ. ಮೊದಲ ಹಂತದಲ್ಲಿ ವಿಜಯಲಕ್ಷ್ಮಿ ವಿಜಯನಗರ ಸಾಮ್ರಾಜ್ಯದ ಕಡೆಗೆ ಇತ್ತು. ಆದರೆ ಶಾಹಿ ಸ್ವ ಸೈನಿಕರಿಗೆ ಸೆರೆಯಾಗಿರ್ತಕ್ಕಂಥ ಮುಂದೆ ಕ ಕ್ಷಣ ಮಾತ್ರದಲ್ಲಿ ಶಾಹಿ ಸುಲ್ತಾನರಿಗೆ ಈ ಅಳಿಯ ರಾಮರಾಯ ಸೆರೆಯಾಗ್ತಾನೆ. ಆಗ ಅಳಿಯ ರಾಮರಾಯನ ಶಿರಚ್ಛೇದ ಮಾಡಿ ರಣರಂಗದಲ್ಲಿ ಅದನ್ನು ಈ ಸುಲ್ತಾನರು ಪ್ರದರ್ಶಿಸಿದರು. ಇದನ್ನು ಕಂಡ ವಿಜಯನಗರದ ಸೈನಿಕರು ಭಯಗೊಂಡು ದಿಕ್ಕಾಪಾಲಾಗಿ ಓಡಿ ಹೋಗ್ತಾರೆ ಹಾಗೂ ಶಾಹಿ ಸುಲ್ತಾನರಿಗೆ ಜಯವಾಗ್ತದೆ. ಈ ರೀತಿ ದಕ್ಷಿಣ ಭಾರತ ಇತಿಹಾಸದಲ್ಲಿ ನಿರ್ಣಾಯಕ ಕದನ ಒಂದೇ ದಿನದಲ್ಲಿ ಮುಕ್ತಾಯವಾಗ್ತದೆ. ಹಾಗೂ ಆ ವಿಜಯನಗರದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಅಳಿಯ ರಾಮರಾಯ ಯುದ್ಧ ಭೂಮಿಯಲ್ಲಿ ಹೋರಾಡುತ್ತಾ ಮರಣ ಹೊಂದ್ತಾನೆ ಹಾಗೂ ಶಾಹಿ ಸುಲ್ತಾನರಿಗೆ ಯುದ್ಧದ ಒಂದು ವಿಜಯವಾಗ್ತದೆ ಅಂತ ಹೇಳ್ತಾರೆ. ಇದರ ಪರಿಣಾಮವಾಗಿ ಮುಂದೆ ಈ ತಾಳಿಕೋಟೆಯ ಪರಿಣಾಮ, ಈ ಕದನದ ಪರಿಣಾಮವನ್ನು ಗಮನಿಸಿದರೆ ಅದು ನಿಜಕ್ಕೂ ವಿಜಯನಗರದ ಅವನತಿಯನ್ನು ಸೂಚಿಸುತ್ತದೆ. ಈ ಹದಿನೈದು ನೂರ ಅರವತ್ತೈದರಲ್ಲಿ ಸಂಭವಿಸಿರ್ತಕ್ಕಂಥ ಈ ತಾಳಿಕೋಟೆ ಕದನವು ಈ ಕೆಳಕಂಡ ಪರಿಣಾಮಗಳಿಗೆ ಸಾಕ್ಷಿಯಾಗ್ತದೆ. ಹಾಗಾದರೆ ಆ ಪರಿಣಾಮಗಳು ಏನಾಗಿದ್ದು ಅಂತ ನೀವು ಗಮನಿಸಿ. ಈ ಯುದ್ಧದ ನಂತರ ವಿಜಯನಗರ ಸಾಮ್ರಾಜ್ಯವು ತನ್ನ ವೈಭವವನ್ನು ಕಳೆದುಕೊಂಡಿತು. ಹದಿನೈದು ನೂರ ಅರವತ್ತೈದರಲ್ಲಿ ಸಂಭವಿಸಿರ್ತಕ್ಕಂಥ ಈ ತಾಳಿಕೋಟೆ ಕದನ ನಂತರ ತನ್ನ ಗತ ವೈಭವವನ್ನು ಕಳೆದುಕೊಂಡಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯ ಒಂದು ಹಂಪಿ ಹಾಳಾದ ಕೊಂಪಿಯಾಯಿತು ಅಂತ ಹೇಳ್ತಾರೆ. ಕದನದಲ್ಲಿ ವಿಜಯಿಗಳಾಗಿರ್ತಕ್ಕಂಥ ಶಾಹಿ ಸುಲ್ತಾನರು ವಿಜಯನಗರದಲ್ಲಿ ವಿಜಯನಗರವನ್ನು ಅನೇಕ ತಿಂಗಳ ಕಾಲ ಲೂಟಿ ಮಾಡಿದರು. ಹೀಗೆ ತನ್ನ ಗತವೈಭವವನ್ನು ಕಳೆದುಕೊಂಡಿರ್ತಕ್ಕಂಥ ಈ ವಿಜಯನಗರ ಸಾಮ್ರಾಜ್ಯ ಶಾಹಿ ಸುಲ್ತಾನರ ಲೂಟಿಗೆ ಒಳಗಾಯಿತು ಅಂತ ಹೇಳ್ತಾರೆ. ನಂತರ ಎರಡನೇ ಒಂದು ಪರಿಣಾಮ ನೋಡಿದರೆ, ಪೋರ್ಚುಗೀಸರಿಗೆ ವಿಜಯನಗರದ ಬೆಂಬಲವಿಲ್ಲದ್ರಿಂದ ಅವರು ಕೇವಲ ಗೋವಾ ಪ್ರದೇಶಕ್ಕೆ ಸೀಮಿತವಾದರು. ಇದರಿಂದ ಅವರ ವ್ಯಾಪಾರಕ್ಕೆ ಹಿನ್ನಡೆಯಾಯಿತು. ಅಂದರೆ ಕೃಷ್ಣದೇವರಾಯನ ಆಡಳಿತದ ಅವಧಿಯಲ್ಲಿ ಪೋರ್ಚುಗೀಸರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ವ್ಯಾಪಾರ ಸೌಮ್ಯತೆಯನ್ನು ನೀಡಿದರು. ಆದರೆ ಮುಂದೆ ಈ ವಿಜಯನಗರ ಸಾಮ್ರಾಜ್ಯದ ಅವನತಿಯ ಈ ತಾಳಿಕೋಟೆ ಕದನದ ನಂತರ ಇವರಿಗೆ ವಿಜಯನಗರ ಅರಸರ ಬೆಂಬಲ ದೊರೆಯಲಿಲ್ಲ. ಹೀಗಾಗಿ ಆ ಒಂದು ಪೋರ್ಚುಗೀಸರು ಗೋವಾ ವಲಯಕ್ಕೆ ಮಾತ್ರ ಸೀಮಿತವಾದರು ಅಂತ ಹೇಳ್ತಾರೆ. ನಂತರ ಈ ಯುದ್ಧದ ನಂತರ ಶೃಂಗೇರಿ, ತಿರುಪತಿ, ಶ್ರೀಶೈಲ, ಕಾಳಹಸ್ತಿಯಂಥ ಹಲವಾರು ಧಾರ್ಮಿಕ ಕೇಂದ್ರಗಳಿಗೆ ದತ್ತಿ ನಿಂತು ಹೋಯಿತು. ಇದರಿಂದ ಧಾರ್ಮಿಕ ಬೆಳವಣಿಗೆಗೆ ಅಡ್ಡಿಯಾಯಿತು ಅಂತ ಹೇಳ್ತಾರೆ. ಅಂದರೆ ಶೃಂಗೇರಿ ಇರ್ಬೋದು, ತಿರುಪತಿ ಇರ್ಬೋದು, ಶ್ರೀಶೈಲ ಇರ್ಬೋದು ಅಥವಾ ಕಾಳಹಸ್ತಿಯಂಥ ಹಲವಾರು ಧಾರ್ಮಿಕ ಕೇಂದ್ರಗಳಿಗೆ ದತ್ತಿ ವಿಜಯನಗರ ಸಾಮ್ರಾಜ್ಯದ ನಂತರ ನಿಂತು ಹೋಯಿತು. ಹೀಗಾಗಿ ಧಾರ್ಮಿಕ ಕೇಂದ್ರಗಳು ಒಂದು ಸ್ವಲ್ಪ ಅವನತಿಯೆಡೆಗೆ ನಡೆದು ಅಂತ ಹೇಳ್ತಾರೆ. ಹೀಗಾಗಿ ಧಾರ್ಮಿಕ ಬೆಳವಣಿಗೆಗೆ ಅಡ್ಡಿಯಾಯಿತು ಅಂತೇಳಿ ನಾವು ಇದರ ಇನ್ನೊಂದು ಪ್ರಮುಖ ಪರಿಣಾಮವನ್ನು ನೋಡ್ಬೋದು. ನಂತರ ಮತ್ತೊಂದು ಮುಖ್ಯವಾಗಿರ್ತಕ್ಕಂಥದ್ದು ಆಂಧ್ರ ಪ್ರದೇಶದ ಪೆನುಗೊಂಡ ಹಾಗೂ ಚಂದ್ರಗಿರಿಯಿಂದ ಆಡಳಿತ ಮಾಡಲು ಆರಂಭಿಸಿದಂಥ ಅರವಿಡು ಮನೆತನವು ದಕ್ಷಿಣ ಭಾರತದ ಮೇಲೆ ನಿಯಂತ್ರಣ ಸಾಧಿಸಲು ಅಸಮರ್ಥವಾಯಿತು. ನಂತರ ವಿಜಯನಗರ ಸಾಮ್ರಾಜ್ಯದಿಂದ ಓಡಿ ಹೋಗಿರ್ತಕ್ಕಂಥ ಅಥವಾ ವಿಜಯನಗರ ಸಾಮ್ರಾಜ್ಯದಿಂದ ತನ್ನ ಒಂದು ಆಡಳಿತವನ್ನು ಬಿಟ್ಟಿರ್ತಕ್ಕಂಥ ಈ ವಿಜಯನಗರದ ಅರಸರಾಗಿರ್ತಕ್ಕಂಥ ಸದಾಶಿವರಾಯರು ಆಂಧ್ರ ಪ್ರದೇಶದ ಪೆನುಗೊಂಡ ಮತ್ತು ಚಂದ್ರಗಿರಿಯಿಂದ ಆಡಳಿತ ಮಾಡಲಿಕ್ಕೆ ಆರಂಭಿಸಿದರು. ಅರವಿಡು ಮನೆತನವು ದಕ್ಷಿಣ ಭಾರತ ಮೇಲೆ ತನ್ನ ನಿಯಂತ್ರಣ ಎಂದು ಸಾಧಿಸಲಿಕ್ಕೆ ಸಮರ್ಥ ಒಂದು ಆಗಲಿಲ್ಲ ಅಂತ ಹೇಳ್ಬೋದು. ಕೊನೆಗೆ ದಕ್ಷಿಣ ಭಾರತದಲ್ಲಿ ಆಡಳಿತ ಮಾಡುತ್ತಿದ್ದ ವಿಜಯನಗರ ಸಾಮಂತರಾಗಿರ್ತಕ್ಕಂಥ ನಾಯಕರು ಹಾಗೂ ಪಾಳೆಗಾರರು ಸ್ವತಂತ್ರರಾದರು. ಇದರಿಂದ ವಿಜಯನಗರ ಸಾಮ್ರಾಜ್ಯ ವಿಘಟನೆಯಾಯಿತು ಅಂತ ಹೇಳ್ತಾರೆ. ಅಂದರೆ ಈ ತಾಳಿಕೋಟೆ ಕದನದ ನಂತರ ವಿಜಯನಗರ ಸಾಮ್ರಾಜ್ಯ ವಿಘಟನೆ ಆಯಿತು. ಇವರ ಒಂದು ಸಾಮಂತ ಅರಸರಾಗಿ ಆಡಳಿತ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಸಣ್ಣ ಪುಟ್ಟ ರಾಜಮನೆತನದ ನಾಯಕರಿರ್ಬೋದು, ಪಾಳೆಗಾರರಿರ್ಬೋದು, ಇವರೆಲ್ಲ ಸ್ವತಂತ್ರರಾದರು ಹಾಗೂ ವಿಜಯನಗರ ಸಾಮ್ರಾಜ್ಯ ಸಂಪೂರ್ಣವಾಗಿ ಅವನತಿಯಾಯಿತು. ಹೀಗೆ ವಿಜಯನಗರ ಸಾಮ್ರಾಜ್ಯದ ಅವನತಿಗೆ ಕಾರಣವಾಗಿರ್ತಕ್ಕಂಥ ಈ ತಾಳಿಕೋಟೆ ಕದನ ಒಂದು ಐತಿಹಾಸಿಕ ಪರಿಣಾಮಗಳಿಗೂ ಕೂಡ ಎಡೆ ಮಾಡಿಕೊಡ್ತು ಅಂತ ಹೇಳ್ತಾರೆ. ಹಾಗೂ ಗತವೈಭವ ಶ್ರೀಮಂತಿಕೆಯ ಒಂದು ಸಾಮ್ರಾಜ್ಯವಾಗಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯ ಅವನತಿಯಾಯಿತು ಅಂತಕ್ಕಂಥದ್ದು ಕೂಡ ನಾವಿಲ್ಲಿ ಇತಿಹಾಸವನ್ನು ನೋಡ್ಬೋದು. ಇಷ್ಟು ನೀವು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತಾಳಿಕೋಟೆ ಕದನದ ಒಂದು ಕಾರಣಗಳು, ಪರಿಣಾಮಗಳನ್ನು ನೀವು ಬರೀಬೇಕಾಗ್ತದೆ. ಐದು ಮಾರ್ಕ್ಸಿಗೆ ಶಾರ್ಟ್ ನೋಟ್ಸ್ ಬರ್ತದೆ. ಹೀಗಾಗಿ ಈ ತಾಳಿಕೋಟೆ ಕದನ ಮೊದಲು ಯಾರ ನಡುವೆ ಆಯಿತು, ಆಮೇಲೆ ಅದು ಯಾವಾಗ ನಡೆಯಿತು, ಜೊತೆಗೆ ಅದರ ಕಾರಣಗಳೇನು, ಆಮೇಲೆ ಅದರ ಪ್ರಮುಖ ಪರಿಣಾಮಗಳು ಏನು ಅಂತಕ್ಕಂಥದ್ದನ್ನು ನೀವು ಸಂಕ್ಷಿಪ್ತವಾಗಿ ಬರೀಬೇಕಾಗ್ತದೆ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, ಇಷ್ಟು ಈ ನಿಮ್ಮ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಜಯನಗರ ಸಾಮ್ರಾಜ್ಯದ ಒಂದು ಐತಿಹಾಸಿಕ ಕದನದ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡಿದ್ವಿ. ನಾಳೆ ದಿನ ನಾವು ಮತ್ತೆ ಈ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಾಂಸ್ಕೃತಿಕ ಕೊಡುಗೆಗಳನ್ನು, ಅಂದರೆ ಅವರ ಆಡಳಿತ ಜೊತೆಗೆ ಅವರ ಒಂದು ಸಾಮಾಜಿಕ ಸ್ಥಿತಿ, ಆರ್ಥಿಕ ಸ್ಥಿತಿ, ಜೊತೆಗೆ ಧರ್ಮ ಹಾಗೂ ಶಿಕ್ಷಣ, ಸಾಹಿತ್ಯ ಇದರ ಕುರಿತು, ಕಲೆ ಮತ್ತು ವಾಸ್ತುಶಿಲ್ಪದ ಕುರಿತು ನಾಳೆ ದಿನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ. ಧನ್ಯವಾದಗಳು.